ಸಮಸ್ತ ವೀಕ್ಷಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನು ಇವಾಗ ತುಂಬ ಜನ ಕನ್ಫ್ಯೂಷನ್ನಲ್ಲಿರ್ತೀರ, ಈ ಪಿ ಯು ಸಿ ಆಗಿದೆ, P U C second P U C ಮುಗಿದಿದೆ, ನೆಕ್ಸ್ಟ್ ಏನು ಮಾಡಬೇಕು ಅಂತಕ್ಕಂಥ ಕನ್ಫ್ಯೂಷನ್ನಲ್ಲಿ ತುಂಬ ಜನ ಇರ್ತೀರ. ಕೆಲವೊಬ್ರಿಗೆ ಗೊತ್ತಿರುತ್ತೆ ನೆಕ್ಸ್ಟ್ ಏನು ಮಾಡಬೇಕು ಅಂತಕ್ಕಂಥದ್ದು, ತುಂಬ ಜನಕ್ಕೆ ಏನು ಕ್ಲಾರಿಟಿನೇ ಇರಲ್ಲ, ಏನು ಮಾಡಿದರೆ ಏನಾಗುತ್ತೆ ಅಂತಕ್ಕಂಥದ್ದು. ನಾವು ಏನು ಮಾಡ್ತೀವಿ, ಕಾಮನ್ನಾಗಿ science ಮುಗ್ದವರು ಬಿ ಎಸ್ ಸಿ ತೊಗೊಳ್ತೀವಿ, commerce ಮುಗ್ದವ್ರು ಬಿ ಕಾಮ್ ತೊಗೊಳ್ತೀವಿ, ಅದಾದಮೇಲೆ arts ಮುಗ್ದವ್ರು ಬಿ ಎನ ತೊಗೊಳ್ತೀವಿ ಕೋರ್ಸಸ್ನ. ಆದರೆ ಇದಕ್ಕಿಂತ ಹೊರತಾಗಿ ಕೂಡ ಕೆಲವೊಂದು ಕೋರ್ಸಸ್ ಇವೆ. ಆಮೇಲೆ ಯಾವ್ಯಾವ ಕೋರ್ಸಸ್ನ ಇವೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಬರ್ತಕ್ಕಂಥದ್ದು ಒಂದು science ಫೀಲ್ಡಲ್ಲಿ ನೋಡೋದಾಯಿತು ಅಂತಂದರೆ B S C agri. B S C ಅಗ್ರಿಯಲ್ಲಿ ತುಂಬ ಒಂದು ಸ್ಕೋಪ್ ಇರುತ್ತೆ, ಅದ್ರ ಬಗ್ಗೆ ನೋಡ್ಬೋದು. ಆಮೇಲೆ ಹಾರ್ಟಿಕಲ್ಚರ್, ತೋಟಗಾರಿಕೆ, ಅದ್ರ ಬಗ್ಗೆ. ಟಿಶ್ಯೂ ಕಲ್ಚರ್, ಟಿಶ್ಯೂ ಕಲ್ಚರ್ ಅಂದರೆ ರಿಸರ್ಚ್ ಫೀಲ್ಡಲ್ಲಿ ಬರುತ್ತೆ ಇದು. ರಿಲೇಟಿಂಗ್ ಟು ಮೇನಾಗಿ ಗಮನಿಸ್ತಕ್ಕಂಥದ್ದು ಇಂಜಿನಿಯರ್ ಇಂಜಿನಿಯರಿಂಗ್. ತುಂಬ ಜನ ಹೇಳ್ತಾರೆ ಇಂಜಿನಿಯರಿಂಗ್ ಮುಗಿದಿದೆ, ಇಂಜಿನಿಯರಿಂಗ್ ಮುಗಿದಿದೆ. ಆದರೆ ಯಾವ ಇಂಜಿನಿಯರಿಂಗ್ ಮುಗಿದಿದೆ ಅಂತಕ್ಕಂಥದ್ದು ತುಂಬ ಜನಕ್ಕೆ ಪ್ರಶ್ನೆ ಇರುತ್ತೆ. ಯಾವ ಥರ ಇಂಜಿನಿಯರ್ ಇದೆ ಅಂತ ನೋಡ್ತಾ ಹೋಗ್ಬಿಡೋಣ. ಮೊದಲನೇದಾಗಿ ಸಿವಿಲ್ ಇಂಜಿನಿಯರು. ಯಾವ ರೀತಿ ಸಿವಿಲ್ ಇಂಜಿನಿಯರ್ ಅಂತ ಅಂತಂದರೆ ಈಗ ಮನೆ ಬಿಲ್ಡಿಂಗ್ ಕಟ್ಟೋದಾಗಿರ್ಬೋದು, ರೋಡ್ ಮಾಡಿಸೋದಾಗಿರ್ಬೋದು, ಈ ಥರ ಒಂದು ಸಿವಿಲ್ ವರ್ಕ್ಗಳು ಏನೇನಿರುತ್ತೆ ಅವೆಲ್ಲ ಕೂಡ ಸಿವಿಲ್ ಇಂಜಿನಿಯರ್ ಅಂಡರಲ್ಲಿ ಬರುತ್ತೆ. Next software engineer. Software engineer ಅಂತಾರೆ, ಲಕ್ಷ ಗಂಟಲೆ ಪ ಏನೋ ಒಂದು ಲಕ್ಷ ಪೇಮೆಂಟ್ ಇದೆ, ಎರಡು ಲಕ್ಷ ಪೇಮೆಂಟ್ ಇದೆ ಅಂತ ಹೇಳ್ತಿರ್ತಾರೆ. ಆದರೆ ಇದು ಏನಿದು ಸಾಫ್ಟ್ವೇರ್ ಇಂಜಿನಿಯರ್ ಅಂದರೆ ಕಂಪ್ಯೂಟರ್ science ರಿಲೇಟೆಡ್ ಆಗಿ, ಕಂಪ್ಯೂಟರ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು. ಸಾಫ್ಟ್ವೇರ್ ಅಂತ ಅಂದರೆ ಗೊತ್ತಿದೆ ನಮಗೊಂದು ಸಾಫ್ಟ್ವೇರ್ ಡೆವಲಪ್ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ಗಮನಿಸ್ತೀವಿ. ಈ ಸಾಫ್ಟ್ವೇರ್ ಇರ್ತಕ್ಕಂಥದ್ದು ಸಾಫ್ಟ್ವೇರ್ ಇಂಜಿನಿಯರಿಂಗಲ್ಲಿ ನಾವು ನೋಡ್ಬೋದು. ಅಥವಾ ಏನು ಹೇಳ್ತಾರೆ, ಕಂಪ್ಯೂಟರ್ science ಇಂಜಿನಿಯರಿಂಗ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಕರೀತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಅಥವಾ ಕಂಪ್ಯೂಟರ್ science ಇಂಜಿನಿಯರಿಂಗು. ಇದು ಕೂಡ ತುಂಬ ಇಂಪಾರ್ಟೆಂಟಾಗಿ ಇರ್ತಕ್ಕಂಥ ಒಂದು ಕೋರ್ಸ್ ಆಗಿದೆ. ದಯವಿಟ್ಟು ಇದನ್ನ ಕ್ಲಿಯರಾಗಿ ನೋಡ್ಕೊಳ್ಳಿ. ಅದಾದಮೇಲೆ ಮೆಕ್ಯಾನಿಕಲ್ ಇಂಜಿನಿಯರ್. ಮೆಕ್ಯಾನಿಕಲ್ ಇಂಜಿನಿಯರ್ ಅಂತಂದರೆ ಗೊತ್ತಿದೆ, ಮೆಕ್ಯಾನಿಕಲ್ ರಿಲೇಟೆಡ್ ಆಗಿ ಏನು ಬರ್ತಕ್ಕಂತಹ ಒಂದು, ಕೇವಲ ಮೆಕ್ಯಾನಿಕಲ್ ಇಂಜಿನಿಯರ್ ಅಂದ ತಕ್ಷಣ ಏನಾದರೂ ಒಂದು ಗಾಡಿ ಪಾರ್ಟ್ಸ್ ಬಗ್ಗೆ ಇರುತ್ತಾ? ಇಲ್ಲ, ನೀವು ಅದರಲ್ಲಿ ಮುಂದೆ ಡಿಸೈನ್ ಮಾಡ್ಕೊಳ್ಬೋದು. ಡಿಸೈನ್ ಮಾಡ್ಕೊಂಡು ಏನು ಮಾಡ್ಬೋದು, ಸಾಫ್ಟ್ವೇರ್ ರಿಲೇಟೆಡ್ ಆಗಿ ಹೋಗ್ಬೋದು, ಸಾಫ್ಟ್ವೇರ್ ಡಿಸೈನಿಂಗ್ ಆಗಿರ್ಬೋದು, ಇವನ್ನೆಲ್ಲವೂ ಕೂಡ ನೀವು ಮಾಡ್ಬೋದಾಗಿದೆ. ನೆಕ್ಸ್ಟ್ ಎಲೆಕ್ಟ್ರಿಕಲ್ ಆಗಿರ್ಬೋದು, electrical and communication, E and C ಅಂತ ಏನು ಹೇಳ್ತೀವಿ ಆ ಒಂದು ಕೋ ಇದು ಆಗಿರ್ಬೋದು. ಎಲೆಕ್ಟ್ರಿಕಲ್ ಅಂದರೆ ಎಲೆಕ್ಟ್ರಿಕಲ್ ರಿಲೇಟೆಡ್ ಆಗಿ ನಾವು ಗಮನಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮರೈನ್. ಮರೈನ್ ಇಂಜಿನಿಯರಿಂಗ್ ಏನಿದು ಹೊಸದಾಗಿ ಕೇಳ್ತಾ ಇದ್ದೀವಿ, ಮರೈನ್ ಇಂಜಿನಿಯರಿಂಗ್ ಅಂತ ಇದೇನಾ ಅಂತಕ್ಕಂಥದ್ದು ಪ್ರಶ್ನೆ ಕೇಳ್ಬೋದು. ಎಸ್, ಮರೈನ್ ಇಂಜಿನಿಯರಿಂಗ್ ಅಂತಕ್ಕಂಥದ್ದು ಇದೆ. ಮರೈನ್ ಇಂಜಿನಿಯರ್ ಅಂತಂದರೆ ಏನು ಸಮುದ್ರದ ರಿಲೇಟೆಡ್ ಆಗಿರ್ತಕ್ಕಂಥದ್ದು, ಒಂದು ದೊಡ್ಡ ದೊಡ್ಡ ಅದು ಹಡಗುಗಳನ್ನ ತಯಾರು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಒಂದು ಸಮುದ್ರಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಇಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅದ್ರ ರಿಲೇಟೆಡ್ ಆಗಿ ಮರೈನ್ ಇಂಜಿನಿಯರಿಂಗ್ ಇದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ರೋಬೋಟಿಕ್ಸ್ ಇಂಜಿನಿಯರಿಂಗ್. ಏನಿದು ರೋಬೋಟಿಕ್ಸ್? ರೋಬೋಟ್ ರೆಡಿ ಮಾಡೋದಾ? ಎಸ್, ರೋಬೋಟ್ ರೆಡಿ ಮಾಡೋದು. ಬಟ್ ರೋಬೋಟ್ ಅಂದರೆ ರೋಬೋಟ್ ಅಂತ ಅಷ್ಟೇ ಅಲ್ಲ, ಅದ್ರ ರಿಲೇಟೆಡ್ ಆಗಿ ಇರ್ತಕ್ಕಂಥ ಐಟಮ್ಸ್ನ ರೆಡಿ ಮಾಡ್ತಕ್ಕಂಥದ್ದು. ರೋಬೋಟಿಕ್ಸು ಮತ್ತು ಮೆಕ್ಯಾನಿಕಲ್ಸು ಕೂಡ ಕಂಬೈನ್ ಆಗಿ ಮೆಕಾಟ್ರಾನಿಕ್ಸ್ ಅಂತ ಏನಿದೆ ಇದನ್ನು ಕೂಡ ಗಮನಿಸ್ಬೋದು, ಮೆಕಾಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಂತಕ್ಕಂಥದ್ದು. ಅದಾದಮೇಲೆ ಈಗ ಏನು ಇಸ್ರೋ ಕೇಳಿರ್ತೀರ, ನಾಸಾ ಕೇಳಿರ್ತೀರ.
ಈ ಥರ ಸ್ಪೇಸ್ಗೆ ಹೋಗಬೇಕು, ಸ್ಪೇಸ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ವರ್ಕ್ ಮಾಡಬೇಕು ಅಂತ ತುಂಬ ಜನದಲ್ಲಿ ಒಂದು ಆಸೆ ಇದ್ದಂಥ ಸಂದರ್ಭದಲ್ಲಿ ನೀವು ಏರೋಸ್ಪೇಸ್ ಇಂಜಿನಿಯರಿಂಗ್ ತೊಗೊಳ್ಬೇಕಾಗುತ್ತೆ. ಇದು ಪ್ಯೂರ್ಲಿ ಒಂದು science ಫೀಲ್ಡಲ್ಲಿ ಬರ್ತಕ್ಕಂಥ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಕೋರ್ಸ್ ಆಗಿದೆ. Next chemical engineering. ಏನಿದು ಕೆಮಿಕಲ್ ಇಂಜಿನಿಯರಿಂಗ್ ಅಂತಕ್ಕಂಥದ್ದು ಇದೇನಾ? ಎಸ್, ಕೆಮಿಕಲ್ ಇಂಜಿನಿಯರಿಂಗ್ ಅಂತಕ್ಕಂಥದ್ದು ಇದೆ ಸರ್. ಇವು ನಾವು ಯಾವುದು ಕೇಳಿಲ್ಲ, ನಾವು ಕೇಳಿರೋದೇನೆಂದರೆ mechanical engineer, civil engineer, software engineer ಇಷ್ಟೇ ಕೇಳಿದ್ದು. ಆಮೇಲೆ ಇ ಆ್ಯಂಡ್ ಸಿ, ಆಮೇಲೆ ಎಲೆಕ್ಟ್ರಿಕಲ್ ಇಂಜಿನಿಯರು, ಇದನ್ನು ತುಂಬ ಕೇಳಿದ್ದೀವಿ. ಆದರೆ ಇವನ್ನ ಯಾವುದನ್ನು ಕೂಡ ನಾವು ತುಂಬ ಕೇಳಿಲ್ಲ ಅಂದರೆ ಎಸ್, ಕಾಲೇಜಸ್ ಕೂಡ ಕಡಿಮೆ ಇರುತ್ತೆ ಆ ಕಾರಣಕ್ಕೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್. ಸರ್ ನಮಗೆ ಬಿ ಎಸ್ ಸಿ ಅಗ್ರಿ ಗೊತ್ತಿದೆ, ಡಿಪ್ಲೊಮಾ ಇನ್ ಅಗ್ರಿಕಲ್ಚರ್ ಗೊತ್ತಿದೆ, ಇದೇನಿದೆ ಇಂಜಿನಿಯರಿಂಗ್ ಅಗ್ರಿಕಲ್ಚರಲ್ಲಿ ಇದೆ ಅಂದರೆ ಎಸ್, ಇಂಜಿನಿಯರಿಂಗ್ ಇದೆ, ಅಗ್ರಿಕಲ್ಚರ್ ಇಂಜಿನಿಯರಿಂಗ್. ಅದಾದಮೇಲೆ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಬರುತ್ತೆ. ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಆಲ್ಮೋಸ್ಟ್ ಸಿವಿಲ್ಗೆ ಒಂದು ಸ್ವಲ್ಪ ಏನೋ ರಿಲೇಟೆಡ್ ಆದಂಥ ಒಂದು ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಇದು. Next environmental engineering. Environmental engineering ಕೂಡ ಇದೇನಾ ಅಂತಂದರೆ ಎಸ್, ಎನ್ವಿರಾನ್ಮೆಂಟಲ್ ರಿಲೇಟೆಡ್ ಕೂಡ ಇದೆ. ಆಟೋಮೊಬೈಲ್ ಇಂಜಿನಿಯರಿಂಗ್ ಅಂತ ಇದೆ. ಇವಿಷ್ಟು ಕೂಡ ಒಂದು ಇಂಜಿನಿಯರಿಂಗ್ ಬರ್ ಬರ್ತಕ್ಕಂತಹ ಒಂದು ತುಂಬ ಇಂಪಾರ್ಟೆಂಟ್ ಆದಂತಹ ಕೋರ್ಸಸ್ ಆಗಿದೆ. ಸರ್ ಇದು ಇವೆಲ್ಲವೂ ಕೂಡ ಇದೆ, ಆದರೆ ನಮಗೆ ಗೊತ್ತಿರೋದಿಷ್ಟೇ. ಇವನು ಕೂಡ ಇದೆ. ಕಾಲೇಜಸ್ ಏನಾದರೂ ಗೊತ್ತಂದರೆ ಇಲ್ಲ, ನೀವು ಸರ್ಚ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇದರಲ್ಲಿ ತುಂಬ ಕಾಲೇಜಸ್ ಸಿಗ್ತಾ ಹೋಗಲ್ಲ ಆ ಕಾರಣಕ್ಕೆ. ಅದಾದಮೇಲೆ ಕೆಲವೊಂದು ಕಾಲೇಜಸ್ಸಲ್ಲಿ ಸಿ ಇ ಟಿ ಒಂದು ರ್ಯಾಂಕಿಂಗ್ ಪ್ರಕಾರ ಅಲಾಟ್ ಮಾಡ್ತಾ ಹೋಗಿರ್ತಾರೆ ಸೀಟ್ಸ್ನ, ಆ ಕಾರಣಕ್ಕೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮೆಡಿಕಲ್ ಫೀಲ್ಡ್. ತುಂಬ ಜನಕ್ಕೆ ಗೊತ್ತಿದೆ M B B S. M B B S ಮಾಡಬೇಕು ಅಂದರೆ science ಮಾಡಬೇಕು, ಅದರಲ್ಲಿ ಪಿ ಸಿ ಎಮ್ ಬಿ ತುಂಬ ಇಂಪಾರ್ಟೆಂಟಾಗಿ ಮಾಡಿರಲೇಬೇಕು ಅಂತಕ್ಕಂಥದ್ದು. S, M B B S ಮಾಡ್ತಕ್ಕಂಥದ್ದು. ಅದಾದಮೇಲೆ ಬಿ ಡಿ ಎಸ್, ಏನು ಡೆಂಟಲ್ ಸರ್ಜರಿ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಇರ್ತಕ್ಕಂಥದ್ದು. Next B A M S, bachelor of Ayurvedic medicine and surgery ಅಂತಕ್ಕಂಥದ್ದು ಏನಿದೆ ಆ B A M S course ಅಂತ ಇದೆ, ಅದನ್ನು ಮಾಡ್ಬೋದು. ಬಿ ಎಚ್ ಎಮ್ ಎಸ್ ಅಂತ ಇದೆ, ಹೋಮಿಯೋಪತಿಕ್ ಮೆಡಿಸಿನ್ ಆ್ಯಂಡ್ ಸರ್ಜರಿ ಅಂತಕ್ಕಂಥದ್ದು. ಆಮೇಲೆ ಬಿ ಯು ಎಮ್ ಎಸ್ ಅಂತ ಇದೆ. ಏನು ಸರ್ ಇದು ಬಿ ಎ ಎಮ್ ಎಸ್ ಕೇಳಿದ್ದೀವಿ, B H M S, B U M S ಕೂಡ ಇದೇನಂದರೆ ಎಸ್, ಇದನ್ನು ಕೂಡ ಇದೆ. ಯುನಾನಿ ಮೆಡಿಸಿನ್ ಆ್ಯಂಡ್ ಸರ್ಜರಿ ಅಂತ ಕರೀತಾರೆ. ಇದಿಷ್ಟು ಕೂಡ ಒಂದು ಮೆಡಿಕಲ್ ಫೀಲ್ಡಲ್ಲಿ ಬರ್ತಕ್ಕಂತಹ ತುಂಬ ಇಂಪಾರ್ಟೆಂಟ್ ಕೋರ್ಸ್ ಆಗಿದೆ. ಈ medics M B B S ತುಂಬ ಆಲ್ಮೋಸ್ಟ್ ಚೆನ್ನಾಗಿ ಗೊತ್ತಿರುತ್ತೆ, ಬಿ ಡಿ ಎಸ್ಸು ಗೊತ್ತಿರುತ್ತೆ, ಬಿ ಎಮ್ ಎಸ್ಸು ಗೊತ್ತಿರುತ್ತೆ. ಆದರೆ B H M S, B U M S ಇವು ಸ್ವಲ್ಪ ಗೊತ್ತಾಗ್ತಿರಲ್ಲ. ನೆಕ್ಸ್ಟು ನರ್ಸಿಂಗ್ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಇದೆ. ಅದಾದಮೇಲೆ ಫಾರ್ಮಸಿ ಅಂತಕ್ಕಂಥದ್ದು ಬಂದಂಥ ಸಂದರ್ಭದಲ್ಲಿ ಬಿ ಫಾರ್ಮ್ ಅಂತ ಇದೆ. ಅದಾದಮೇಲೆ ಡಿ ಫಾರ್ಮ್ ಇದೆ. ನಾವೇನಾದರೂ ಟ್ಯಾಬ್ಲೆಟ್ ಶಾಪ್ನ ಅಥವಾ ಒಂದು ಮೆಡಿಕಲ್ ಶಾಪ್ನ ಇಡಬೇಕು ಅಂದ ತಕ್ಷಣ ನಮಗೆ ಡಿ ಫಾರ್ಮ್ ಬೇಕಾಗತ್ತೆ, ಡಿ ಫಾರ್ಮ್ ಕೋರ್ಸ್ ಬೇಕಾಗತ್ತೆ. ಇದು ಫೋರ್ ಇಯರ್ಸ್ ಇರುತ್ತೆ, ಇದು ಟೂ ಇಯರ್ಸ್ ಇರುತ್ತೆ, ಕ್ಲಿಯರಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಫಿಸಿಯೋಥೆರಪಿ. ಫಿಸಿಯೋಥೆರಪಿ ಅಂತಲೂ ಇದೇನಾ ಅಂತಂದರೆ ಎಸ್, ಫಿಸಿಯೋಥೆರಪಿ. ಯಾಕೆಂದರೆ ಈಗ ನೆಕ್ಸ್ಟ್ ಬರ್ತಕ್ಕಂತಹ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಏನು ಸ್ಕೋಪ್ ಇರ್ತಕ್ಕಂತಹ ಒಂದು ಕೋರ್ಸ್ ಆಗಿದೆ. Next medical laboratory technology.
ಹೌದು, ಈಗ ನಾವು ತುಂಬ ಜನ ಏನು ಮಾಡ್ತೀವಿ, ರಕ್ತ ಪರೀಕ್ಷೆಗೆ ಹೋಗಿರ್ತೀವಿ ಅಥವಾ ಏನು M R I scanning ಅಂತ ಹೇಳಿದರೆ, ಸಿ ಟಿ ಸ್ಕ್ಯಾನಿಂಗ್ ಅಂತ ಹೇಳಿದರೆ, ಅದರಲ್ಲಿ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಯಾರು ಅಂತ ಅಂದರೆ ಈ ಮೆಡಿಕಲ್ ಲ್ಯಾಬ್ರೇಟ್ರಿ ಟೆಕ್ನಾಲಜಿ ಕೋರ್ಸ್ ಮುಗಿಸ್ಕೊಂಡು ಬಂದಂಥವ್ರು. ಅವ್ರಿಗೆ ಪ್ರತಿಯೊಂದು ಗೊತ್ತಾಗ್ತಿರುತ್ತೆ. ಒಂದು ಕಂಪ್ಯೂಟ್ರಲ್ಲಿ ಬರ್ತಕ್ಕಂಥದ್ದು ರಿಲೇಟೆಡ್ ಆಗಿ ಒಂದು ಮೆಡಿಕಲ್ ಒಂದು ಎಕ್ವಿಪ್ಮೆಂಟ್ಸ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂತಕ್ಕಂಥದ್ದು. ಇದಕ್ಕೆ ನಾವು ಕಡ್ಡಾಯವಾಗಿ ಕೋರ್ಸ್ ಮಾಡಲೇಬೇಕಾಗತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಬ್ಯಾಚುಲರ್ ಆಫ್ ಫಿಸಿಯೋಥೆರಪಿ. ಫಿಸಿಯೋಥೆರಪಿ ಬಗ್ಗೆ ಹೇಳಿದ್ನಲ್ಲ, ಅದನ್ನ ಒಂದು ಸ್ವಲ್ಪ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಅನೆಸ್ಥೇಷಿಯಾಲಜಿ ಅಂತ ಇದೆ. ಅನೆಸ್ಥೇಷಿಯಾ ಕೊಡ್ತಾರೆ ಒಂದೇನಾದರೂ ಒಂದು ನಿಮಗೆ ಆಪ್ರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಒಂದು ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಅದಕ್ಕೂ ಕೂಡ ಬಿ ಎಸ್ ಸಿ ಕೋರ್ಸ್ ಇದೆ. B S C renal di dialysis technology ಅಂತ ಇದೆ. ಡಯಾಲಿಸಿಸ್ ಅಂತಕ್ಕಂಥದ್ದು ಒಂದು ಕಿಡ್ನಿ ರಿಲೇಟೆಡ್ ಆಗಿ ನಾವು ತುಂಬ ಜನ ಕೇಳಿರ್ತೀವಿ ಈ ವರ್ಡ್ನ. Next B S C medical laboratory technology, ಆಮೇಲೆ ಆಪ್ಟೋಮೆಟ್ರಿ ಅಂತ ಇದೆ. ನಮಗೆ ಗೊತ್ತಿದೆ ಒಂದು ಕನ್ನಡಕದ್ದಾಗಿರ್ಬೋದು, ಇದು ರಿಲೇಟೆಡ್ ಆಗಿ ಕೂಡ ಒಂದು ಕೋರ್ಸಸ್ ಇವೆ. ಅದನ್ನೇ ನಾವು ಬಿ ಎಸ್ ಸಿನಲ್ಲಿ ನಾವು ನೋಡ್ತೀವಿ. ನೆಕ್ಸ್ಟ್ ಇಮೇಜಿಂಗ್ ಟೆಕ್ನಾಲಜಿ ಅಂತ ಇದೆ. ಎಮರ್ಜೆನ್ಸಿ ಮೆಡಿಕಲ್ ಟೆಕ್ನಾಲಜಿ, ಇದು ಕೂಡ ಒಂದು ರಿಲೇಟೆಡ್ ಟು ಮೆಡಿಕಲ್ ಫೀಲ್ಡ್ ಆಗಿದೆ. ಫಿಸಿಕಲ್ ಅಸಿಸ್ಟೆಂಟ್ ಅಂತಕ್ಕಂಥದ್ದು ಕೂಡ ಇದೆ. ರೆಸ್ಪಿರೇಟರಿ ಥೆರಪಿ ಟೆಕ್ನಾಲಜಿ, ಇದು ಕೂಡ ಇಂಪಾರ್ಟೆಂಟ್ ಆಗಿದೆ. ಇವೆಲ್ಲವೂ ಕೂಡ ಒಂದು ಮೆಡಿಕಲ್ಗೆ ರಿಲೇಟೆಡ್ ಆದಂತಹ courses. B S C occupational therapy, B S C biomedical science, B S C genetical and molecular energy, B S C health psychology, ಇವೆಲ್ಲವೂ ಕೂಡ ಇದೆ. ಸರ್ ನಮಗೆ ಇವೆಲ್ಲ ಕೂಡ ಇದೆ ಅಂತೀರಾ, ಬಟ್ ನಮ್ಮೂರಲ್ಲಿ ಯಾವುದು ಇಂಥದ್ದು ಕಂಡು ಬಂದಿಲ್ಲ ಅಂತಂದರೆ ಎಸ್, ಇವು ಇರತಕ್ಕಂಥದ್ದು ಒಂದು ಅಥವಾ ಎರಡು ಕಾಲೇಜಸ್ ಇರುತ್ತೆ. ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ, ಒಂದು ಅಥವಾ ಎರಡು ಕಾಲೇಜಸ್ ಇರುತ್ತೆ. ಅಥವಾ ಯಾವುದಾದ್ರೂ ಒಂದು ಗೌರ್ಮೆಂಟ್ ಇನ್ಸ್ಟಿಟ್ಯೂಷನಲ್ ಕಾಲೇಜಸಲ್ಲಿ ಕೂಡ ಒಂದು ಅವೈಲೇಬಲ್ ಇರುತ್ತೆ. ಅದನ್ನ ಕ್ಲಿಯರಾಗಿ ನೋಡ್ಕೊಳ್ಳಿ, ಯಾವುದಾದ್ರೂ ಹತ್ರ ಕೇಳ್ಕೊಳ್ಳಿ, ಕ್ಲೀ ಕ್ಲಿಯರಾಗಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಿಮಗೆ ಯಾವ ಕೋರ್ಸ್ ಬೇಕಿದೆ ಆ ಕೋರ್ಸ್ ಬಗ್ಗೆ ಒಂದು ಸ್ವಲ್ಪ ನೀವು ಗೂಗಲ್ ಸರ್ಚ್ ಮಾಡಿಬಿಟ್ಟು ಮತ್ತು ರಿಲೇಟೆಡ್ ಆಗಿ ನೀವು ಸ್ಟಡಿ ಮಾಡಬೇಕಾಗತ್ತೆ, ಸುಮ್ಮನೆ ತಗೊಳ್ಳೋದಲ್ಲ. ನೆಕ್ಸ್ಟ್ ಬಯೋಟೆಕ್ನಾಲಜಿ, ಬಿ ಟಿ ಅಂತ ಏನು ಹೇಳ್ತೀವಿ, ಬಯೋಟೆಕ್ನಾಲಜಿ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆದಂಥದ್ದು. ನೆಕ್ಸ್ಟ್ ಅಗ್ರಿಕಲ್ಚರ್ ಸಾರಿ ಆರ್ಟಿ ಆರ್ಕಿಟೆಕ್ಚರ್ ಅಂತ ಇದೆ. ಏನು ಆರ್ಕಿಟೆಕ್ಚರ್ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಬ್ಯಾಚುಲರ್ ಆಫ್ ಬಿ ಆರ್ಕ್ ಅಂತ ಏನು ಕರಿತೀವಿ, ಇದು ಕೂಡ ಒನ್ ಆಫ್ the important ಅಂತಂತಹ ಕೋರ್ಸ್ ಆಗಿದೆ. ತುಂಬ ಜನ ಇದು ಬಿ ಆರ್ಕ್ನ ಗೊತ್ತಿರಲ್ಲ, ಆರ್ಕಿಟೆಕ್ಚರ್ ಅಂತ ಕೂಡ ಕೋರ್ಸ್ ಇದೆ, ಇದನ್ನು ಕೂಡ ಕ್ಲಿಯರಾಗಿ ನೋಡ್ಕೊಳ್ಳಿ. Next bachelor of science in aviation management. Aviation ಅಂತಂದರೆ ಒಂದು ರಿಲೇಟೆಡ್ ಟು ಫ್ಲೈಟ್ಸ್, ಫ್ಲೈಟ್ಸ್ ಅಂತ ಏನು ಇರುತ್ತೆ ಅದ್ರ ರಿಲೇಟೆಡ್ ಆಗಿ ಬರ್ತಕ್ಕಂತಹ ಒಂದು ಬ್ಯಾಚುಲರ್ ಆಫ್ science ಕೋರ್ಸ್ ಆಗಿದೆ, ಮ್ಯಾನೇಜ್ಮೆಂಟ್ ರಿಲೇಟೆಡ್ ಆಗಿ. ನೆಕ್ಸ್ಟ್ ಏರ್ಕ್ರಾಫ್ಟ್ ಮೇಂಟೆನೆನ್ಸ್ ಇಂಜಿನಿಯರಿಂಗ್ ಅಂತ ಕೂಡ ಇದೆ, ಇದನ್ನು ಕ್ಲಿಯರಾಗಿ ನೋಡ್ಕೊಳ್ಳಿ, ಏರ್ಕ್ರಾಫ್ಟ್ ಮ್ಯಾನೇ ಮೇಂಟೆನೆನ್ಸ್ ಇಂಜಿನಿಯರಿಂಗ್. ನೆಕ್ಸ್ಟ್ ಇದು ಹೋಟೆಲ್ ಮ್ಯಾನೇಜ್ಮೆಂಟು, ಇವೆಂಟ್ ಮ್ಯಾನೇಜ್ಮೆಂಟ್, ಇದು ಎಕ್ಸ್ಟ್ರಾ. ಇದು ಇದನ್ನು ಏನೋ ಬಿ ಎಸ್ ಸಿ ಅವರು ಮಾಡ್ಬೋದು, ಬಿ ಸಾರಿ ಕಾಮರ್ಸಲ್ಲಿ ಪಿ ಯು ಸಿಯಲ್ಲಿ ಮುಗಿಸ್ತಂಥವ್ರು ಯಾರಾದರೂ ಕೂಡ ಇದನ್ನ ಮಾಡ್ಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ commerce ವಿಚಾರಕ್ಕಾಯಿತು ಅಂತಂದರೆ ಮೊದಲನೇದಾಗಿ ಹೇಳ್ತಕ್ಕಂಥದ್ದೇ C A C A C A C A ಅಂತ ಹೇಳ್ತಾರೆ, ಚಾರ್ಟರ್ಡ್ ಅಕೌಂಟೆಂಟ್ ಆ ಕೋರ್ಸ್ ಇದೆ. Bachelor of business administration B B A ಅಂತ ಏನಿದೆ ಅದನ್ನು ತೊಗೊಳ್ಬೋದು. Bachelor of commerce B com ತೊಗೊಳ್ಬೋದು. Bachelor of economics, company secretary C S ಅಂತ ಏನಿದೆ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಸ್ಕೋಪ್ ಇರ್ತಕ್ಕಂಥ, ಅದೇ ರೀತಿಯಾಗಿ ಒಂದು ಚೆನ್ನಾಗಿರ್ತಕ್ಕಂತಹ ಕೋರ್ಸ್ ಯಾವುದು ಅಂದರೆ ಒಂದು company secretary. Next B Bachelor of computer science application sorry B C A ಅಂತಕ್ಕಂಥದ್ದು, ಬಿ ಸಿ ಎ ಅಂತಕ್ಕಂಥದ್ದು. ಬ್ಯಾಚುಲರ್ ಆಫ್ ಲಾಸ್ ಅಂತಂದರೆ L L B. Sir L L ಬಿಗೆ ಡಿಗ್ರಿ ಆಗಬೇಕು ಅಂತಾರೆ ಅಂತಂದರೆ ಇಲ್ಲ, ನೀವು B A L L B ಅಂತ ಇದೆ, B com L L B ಅಂತ ಇದೆ, B B A L L B ಅಂತ ಇದೆ. ಇದನ್ನ ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ. ಇದಿಷ್ಟು ಕೂಡ ನಾವು ಗಮನಿಸ್ಬೋದು. ಇದು ಇಂಟಿಗ್ರೇಟೆಡ್ ಕೋರ್ಸ್ ಆಗಿದೆ, ಫೈವ್ ಇಯರ್ಸ್ ಇಂಟಿಗ್ರೇಟೆಡ್ ಕೋರ್ಸು, ಅದನ್ನ ಕ್ಲಿಯರಾಗಿ ನೋಡ್ಕೊಳ್ಳಿ. Bachelor of management, manage management related ಆಗಿ certified management accountant C M A ಅಂತ ಅಂತ ಏನು ಹೇಳ್ತೀವಿ ಅದರ ರಿಲೇಟೆಡ್ ಆಗಿ ಇರ್ತಕ್ಕಂಥ ಒಂದು ಕೋರ್ಸಸ್ ಆಗಿದೆ. ಇದು ಕಾಮರ್ಸಲ್ಲಿ ಬರ್ತಕ್ಕಂಥ ತುಂಬ ಇಂಪಾರ್ಟೆಂಟ್ ಆದಂಥ ಕೋರ್ಸು. ನೆಕ್ಸ್ಟ್ ಡಿಗ್ರಿ ಅಂತ ಬಂದಂಥ ಸಂದರ್ಭದಲ್ಲಿ ಬಿ ಕಾಮ್ ನೋಡ್ತೀವಿ. ಬಿ ಕಾಮಲ್ಲಿ accountant, taxation, statistics, management accounting, international finance ಇದೆ, ಅಕೌಂಟಿಂಗ್ ಇದೆ, ಅಪ್ಲೈಡ್ ಎಕನಾಮಿಕ್ಸ್ ಇದೆ, ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸ್ ಬಗ್ಗೆ ನಾವು ಗಮನಿಸ್ಬೋದು. ಟ್ರಾವೆಲ್ ಆ್ಯಂಡ್ ಟೂರಿಸಮ್ ಮ್ಯಾನೇಜ್ಮೆಂಟ್ ಇದೆನಾ ಅಂದರೆ yes, travel and tourism management ಇದೆ. ಈಗ ಏನಾಗುತ್ತೆ ಅಂತಂದರೆ ಹಳ್ಳಿ ಕಡೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಒಂದು ಟ್ರಾವೆಲ್ ಏಜೆನ್ಸೀಸ್ ಇರುತ್ತೆ. ಟ್ರಾವೆಲ್ ಏಜೆನ್ಸೀಸಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಒಂದು ಮೇಂಟೈನ್ ಮಾಡ್ತಕ್ಕಂಥದ್ದು ಟ್ರಾವೆಲ್ ಆ್ಯಂಡ್ ಟೂರಿಸಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತಕ್ಕಂಥದ್ದು. ಇದಕ್ಕೂ ಕೂಡ ಕೋರ್ಸ್ ಇದೆ, ಇದನ್ನು ನೋಡ್ಕೊಳ್ಳಿ. ಫಾರಿನ್ ಟ್ರೇಡ್ ಬಗ್ಗೆ ಇದೆ, ಸರ್ಟಿಫೈಡ್ ಫೈನಾನ್ಷಿಯಲ್ ಪ್ಲ್ಯಾನರ್ ಅಂತ ಇದೆ. ಏನಿದು ಫೈನಾನ್ಷಿಯಲ್ ಪ್ಲ್ಯಾನರ್ ಅಂತಂದರೆ ನಮ್ಮ ಹಣ ಇರುತ್ತೆ, ಆ ಹಣಕ್ಕೆ ಒಂದು ಪ್ಲ್ಯಾನ್ ಮಾಡ್ತಕ್ಕ ಕೊಡ್ತಕ್ಕಂಥದ್ದು ಕೂಡ ಒಂದು ಜಾಬ್ ಇರುತ್ತೆ. ಆ ಜಾಬ್ ಮಾಡಬೇಕು ಅಂತಂದರೆ ಈ ರೀತಿಯಾದಂತಹ ಕೋರ್ಸ್ ಮಾಡಬೇಕಾಗುತ್ತೆ. Diploma in banking and finance ಅಂತ ಇದೆ, ಇದನ್ನು ಕೂಡ ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ. ಫೈನಾನ್ಷಿಯಲ್ ಅನಾಲಿಸ್ಟ್, ಇದು ಕೂಡ ಒಂದು ಇಂಪಾರ್ಟೆಂಟ್ ಆದಂಥ ಒಂದು commerce ಆದ ನಂತರ ಬರ್ತಕ್ಕಂತಹ ಒಂದು ಕೋರ್ಸ್ ಆಗಿದೆ. ಇದಿಷ್ಟ ಆಯಿತು. ನೆಕ್ಸ್ಟ್ ಬರ್ತಕ್ಕಂಥದ್ದು arts. ಸರ್ ನೀವು ಆರ್ಟ್ಸಲ್ಲಿ ಸ್ಕೋಪೇ ಇಲ್ಲ ಅಂತಕ್ಕಂಥದ್ದು ತಿಳ್ಕೊಳಕ್ಕೆ ಹೋಗ್ಬಿಡಿ. ಆ್ಯಕ್ಚುಲಿ ಇರ್ತಕ್ಕಂಥದ್ದು ಜಾಬು ಬೇಗ ಸಿಗ್ತಕ್ಕಂಥದ್ದೇ ಒಂದು arts ವಿದ್ಯಾರ್ಥಿಗಳಿಗೆ ಅಂತಕ್ಕಂಥದ್ದು. ಈ arts ಅಂತಕ್ಕಂಥದ್ದು ಏನಂತಂದರೆ ಒಂಥರ ಚೆನ್ನಾಗಿರ್ತಕ್ಕಂಥ ಒಂದು ಕೋರ್ಸ್ ಆಗಿದೆ. ಬ್ಯಾಚುಲರ್ ಆಫ್ arts ನಾವು ಗಮನಿಸ್ಬೋದು. ಅದರಲ್ಲಿ ಹಿಸ್ಟ್ರಿ ಇದೆ, ಪೊಲಿಟಿಕಲ್ science, ಎಕನಾಮಿಕ್ಸು, ಸೈಕಾಲಜಿ ತುಂಬ ಗಮನದಲ್ಲಿಟ್ಕೊಳ್ಳಿ. ಸೈಕಾಲಜಿ ಸಬ್ಜೆಕ್ಟ್ ಕೂಡ ಆರ್ಟ್ಸಲ್ಲಿ ಬರುತ್ತೆ. ನೀವು ಸೈನ್ಸಲ್ಲಿ ಇದೇನಾ ಅಂತಂದರೆ ಸೈನ್ಸಲ್ಲೂ ಬಿ ಎಸ್ ಸಿ ಸೈಕಾಲಜಿ ಇದೆ, ನಾವು ಬಿ ಎ ಸೈಕಾಲಜಿ ಅಂತಲೇ ಇದೆ, ಇದನ್ನು ಕೂಡ ಗಮನಿಸ್ಬೋದು. ಇಂಗ್ಲೀಷ್ ಲಿಟ್ರೇಚರ್ ಇದು ಕೂಡ ಒಂದು ಬಿ ಎಲ್ಲಿ ಬರ್ತಕ್ಕಂತಹ courses. Next bachelor of fine arts ಅಂತ ಇದೆ, ಬಿ ಬಿ ಎ ಇದೆ. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಜರ್ನಲಿಸಮ್. ಏನು ಜರ್ನಲಿಸಮ್ ಜರ್ನಲಿಸಮ್ ಅಂತ ಹೇಳ್ತಾರೆ ಸರ್, ಅದು ಕೋರ್ಸಾ ಅಂತ ಅಂದರೆ ಎಸ್, ಕೋರ್ಸ್ ಅಲ್ಲ, ಆ್ಯಕ್ಚುಲಿ ಕೋರ್ಸ್ ಕೂಡ ಮಾಡ್ತಾರೆ ಕೆಲವೊಬ್ಬರು. ಆದರೆ ಒಂದು ಬಿ ಎ ಜರ್ನಲಿಸಮ್ ಅಂತ ಏನು ಕರಿತೀವಿ, ಆ ಬಿ ಎ ಜರ್ನಲಿಸಮ್ನ ನಾವು ಇಲ್ಲಿ ಗಮನಿಸ್ಬೋದು. ನೆಕ್ಸ್ಟು ಹೋಟೆಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಿದೆ, ಅದಕ್ಕೆ ರಿಲೇಟೆಡ್ ಆಗಿ ಒಂದು ಡಿಗ್ರಿ ಕೋರ್ಸ್ ಇದೆ, bachelor of computer application B C ಎದಿದೆ. Next B S W, ತುಂಬ ಜನ ಗೊತ್ತಿರುತ್ತೆ ಬಿ ಎಸ್ ಡಬ್ಲ್ಯೂ. ಸೋಷಿಯಲ್ ವರ್ಕಿಗೂ ಕೂಡ ಒಂದು ಡಿಗ್ರಿ ಇದೇನಂತಂದರೆ ಎಸ್, ಸೋಷಿಯಲ್ ವರ್ಕಿಗೂ ಕೂಡ ಒಂದು ಡಿಗ್ರಿ ಇದೆ. B S W M S W ಅಂತ ಏನು ಕರಿತಿರ್ತಾರೆ ಅದ್ರ ರಿಲೇಟೆಡ್ ಆದಂತಹ ಕೋರ್ಸ್ ಇದು. ಡಿಪ್ಲೊಮೊ ಕೋರ್ಸಸ್ ಯಾವುದು ಬರುತ್ತೆ ಸರ್? ನನಗೆ ಸೆಕೆಂಡ್ ಪಿ ಯು ಸಿ ಆಗಿದೆ, ತುಂಬ ಜ ನನಗೆ ಓದೋಕ್ಕಾಗಲ್ಲ, ನನಗೇನು ಒಂದು ವರ್ಷ ಅಥವಾ ಒಂದೂವರೆ ವರ್ಷದಲ್ಲಿ ನನಗೆ ಕೆಲಸ ಸಿಗಬೇಕು ಅಂತಕ್ಕಂತಹ ಒಂದು ಯಾವುದಾದ್ರೂ ಕೋರ್ಸ್ ಇದೆಯಾ ಅಂತಂದರೆ ಇದು whole and sole P U C ಮುಗಿದವರಿಗೆ ಎಲ್ಲರಿಗೂ ಕೂಡ ಈ ಕೋರ್ಸ್ನ ತಗೊಳ್ಬೋದು. ಡಿಜಿಟಲ್ ಮಾರ್ಕೆಟಿಂಗ್ ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಗೊತ್ತಿದೆ, ಆನ್ಲೈನಲ್ಲಿ ನಮಗೆ ಬರ್ತಕ್ಕಂತಹ ಪ್ರಾಡಕ್ಟ್ಸ್ ಆಗಿರ್ಬೋದು, ಅದನ್ನ ಡಿಜಿಟಲ್ ಆಗಿ ಹೆಂಗೆ ಮಾರ್ಕೆಟಿಂಗ್ ಮಾಡೋದು ಅಂತಕ್ಕಂಥದ್ದು ಡಿಪ್ಲೊಮೊ ಕೋರ್ಸ್ ಇದೆ. Event management course, fashion designing, ತುಂಬ ಜನ ಹೇಳ್ತಿರ್ತಾರೆ ಫ್ಯಾಷನ್ ಡಿಸೈನಿಂಗ್ ಫ್ಯಾಷನ್ ಡಿಸೈನಿಂಗ್ ಅಂತ. ಏನಿದು ಫ್ಯಾಷನ್ ಡಿಸೈನಿಂಗ್ ಅಂದರೆ ಒಂದು ಡಿಸೈನಿಂಗ್ ಕೋರ್ಸ್ ಆಗಿದೆ. ಈ ಕೋರ್ಸ್ನ ಆದಮೇಲೆ ನೀವು ಒಂದು ಜಾಬ್ಸ್ ರಿಲೇಟೆಡ್ಡು ಇಂಡಿಪೆಂಡೆಂಟ್ ಜಾಬ್ಸು ತುಂಬ ಇರುತ್ತೆ ಅಂತಕ್ಕಂಥದ್ದು. Diploma in interior design interior design ಅಂತಂದರೆ ಏನು functional and aesthetical pleasing interior spaces. ಒಂದು ಇಂಟೀರಿಯರ್ ಅಂತ ನಾವು ಇಂಟೀರಿಯರ್ ಮನೆಗೆ ಇಂಟೀರಿಯರ್ ಅಂತ ಏನು ಕರಿತೀವಿ ಅದ್ರ ಮಾಡ್ಕೊಳ್ತಕ್ಕಂಥದ್ರ ರಿಲೇಟೆಡ್ ಆಗಿದೆ. Next diploma in journalism and mass communication. B A degree ಇದೆಯಲ್ಲ ಸರ್ ಜರ್ನಲಿಸಮ್ಗೆ, ಡಿಪ್ಲೊಮೋನು ಇದೆ ಏನಂದರೆ ಎಸ್, ಡಿಪ್ಲೊಮೋನು ಕೂಡ ಇದೆ. ಡಿಪ್ಲೊಮಾ ಇನ್ ಎಲಿಮೆಂಟ್ರಿ ಎಜುಕೇಷನ್ ಅಂತಕ್ಕಂಥ ಕೋರ್ಸ್ ಇದೆ, ಇದನ್ನು ಕೂಡ ಗಮನಿಸ್ಬೋದು. ಅದರ್ ಕೋರ್ಸಸ್ ಯಾವ್ದು ಬರುತ್ತೆ ಅಂತಂದರೆ ಎಲ್ ಎಲ್ ಬಿ. ನಾನು direct B A L L B ಮಾಡ್ಕೊಳ್ಬೋದು, ಇಲ್ಲ ಬಿ ಎ ಮಾಡ್ಕೊಂಡಾದ್ಮೇಲೆ ಎಲ್ ಎಲ್ ಬಿ ಮಾಡ್ಕೊಳ್ಬೋದು ನೀವು ಏನು ಲಾಂಗ್ ಟರ್ಮ್ಗೆ ನೋಡೋದಾಯ್ತಂದರೆ. ನೆಕ್ಸ್ಟು ಬ್ಯಾಚುಲರ್ ಆಫ್ ಡಿಸೈನ್ಸ್ ಇದೆ, ಮಾಸ್ ಮೀಡಿಯಾ ಇದೆ. ಅದಾದಮೇಲೆ ಬ್ಯಾಚುಲರ್ ಆಫ್ ಎಜುಕೇಷನ್. ಆ್ಯಕ್ಚುಲಿ ಇದು ಬಿ ಎಡ್ ಒಂದು ಕೋರ್ಸು ಏನಂತಂದರೆ ಎಕ್ಸ್ಟ್ರಾ ಬಂದುಬಿಟ್ಟಿದೆ ಇದು, ಸಾರಿ ಕ್ಷಮಿಸಿದ್ದು. ಇದು ಆ್ಯಕ್ಚುಲಿ ಒಂದು ಡಿಗ್ರಿ ಆದಮೇಲೆ B A B Ed, B S C B Ed ಈ ಥರ ಬರ್ತಾ ಹೋಗುತ್ತೆ. ಒಂದು ಟೀಚಿಂಗ್ ಫೀಲ್ಡಿಗೆ ಹೋಗಬೇಕು, ಟೀಚರ್ ಆಗಬೇಕು ಅಂತಕ್ಕಂಥದ್ದು ಇದ್ದಂತಹ ಸಂದರ್ಭದಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Next bachelor of library science. ಈಗ ಲೈಬ್ರರಿ ರಿಲೇಟೆಡ್ ಆಗಿ ಜಾಬ್ಸ್ನ ನೋಡ್ತಿರ್ತೀರಾ, ಆ ಲೈಬ್ರರಿ ರಿಲೇಟೆಡ್ ಆಗಿ ಜಾಬ್ಸ್ ಬೇಕು ಅಂದಂತಹ ಸಂದರ್ಭದಲ್ಲಿ ನೀವು ಬಿ ಲಿಬ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇದನ್ನ ಕ್ಲಿಯರಾಗಿ ನೋಡ್ಕೊಳ್ಳಿ. ಬ್ಯಾಚುಲರ್ ಆಫ್ ಲೈಬ್ರರಿ ಸೈನ್ಸ್ ಅಂತ ಕೋರ್ಸ್ ಇದೆ, ಇದನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ಒಂದು ಮೇನ್ ಆಗಿರ್ತಕ್ಕಂಥದ್ದು, ಫುಲ್ಲಿ ಎಲ್ಲ ನಾ ಹೇಳಿದ್ದು ಮೇನ್ ಆಗಿರ್ತಕ್ಕಂಥದ್ದು. ಏನು ನಮಗೆ ಪಿ ಯು ಸಿ ಆದ ನಂತರ ಯಾವುದೂ ಗೊತ್ತಾಗ್ತಿಲ್ಲ ಅಂತಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ನೀವು ನೋಡ್ತಾ ಹೋಗ್ಬೋದು ಯಾವ್ಯಾವ ಕೋರ್ಸ್ ಇದೆ ಅಂತಕ್ಕಂಥದ್ದು. ನೀವು science ಮುಗ್ದಿತ್ತು ಅಂತ ಅಂತಂದರೆ ಆಲ್ಮೋಸ್ಟ್ ಇಂಜಿನಿಯರಿಂಗ್ ಹೋಗ್ತೀರಾ, ಇಲ್ಲ ಬಿ ಎಸ್ ಸಿ ಮಾಡ್ತೀರಾ. ಅದ್ರ ಬದಲು ಈ ಥರ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಸ್ಪೆಷಲೈಸೇಷನ್ ಇರ್ತಕ್ಕಂಥ ಒಂದು ಕೋರ್ಸ್ನ ತೊಗೊಂಡ್ರೆ ಜಾಬ್ನ ನೀವು ಬೇಗ ಪಡ್ಕೊಳ್ಬೋದು. ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಇಂಟ್ರೆಸ್ಟ್ ಕೊಟ್ಟು ನೀವು ಮಾಡಬೇಕಾಗತ್ತೆ ಈ ಒಂದು ಕೋರ್ಸಸ್ನ. ನೀವು ಅದನ್ನು ಬಿಟ್ಟು ನಮ್ಮ ಫ್ರೆಂಡು ಇಂಜಿನಿಯರಿಂಗ್ ಹಚ್ಚಿದ್ದಾನೆ, ನಾನು ಇಂಜಿನಿಯರಿಂಗ್ ಹಚ್ತೀನಿ ಅಂದರೆ ಆಗಲ್ಲ. ಇದೆಲ್ಲ ಜಾಬ್ ಅಂತ ಬಂದಂತಹ ಸಂದರ್ಭದಲ್ಲಿ ನಿಮಗೆ ತೊಂದರೆ ಆಗ್ಬೋದು. ಆ ಕಾರಣಕ್ಕೆ ನೀವು ಬಿ ಎಸ್ ಸಿ ಇಲ್ಲ ನಮಗೆ ಬಿ ಎಸ್ ಸಿನೇ ಸಾಕು, ನನಗೆ ಓದೋಕ್ಕಾಗಲ್ಲ ಅಂದರೆ ಬಿ ಎಸ್ ಸಿ ಮಾಡ್ಕೊಳ್ಳಿ. ಇಲ್ಲ ನಾನು ಅಗ್ರಿಕಲ್ಚರ್ ಮಾಡಲೇಬೇಕು ಅಂದರೆ ನಿಮಗೆ ಸಿ ಇ ಟಿ ರ್ಯಾಂಕಿಂಗ್ ಬೇಕಾಗುತ್ತೆ. ಅದಾದಮೇಲೆ ಇಂಜಿನಿಯರಿಂಗ್ ಬೇಕು ಅಂತಂದರೂ ಕೂಡ ಸಿ ಇ ಟಿ ಬೇಕಾಗುತ್ತೆ. ಆದರೆ ಕೆಲವೊಂದು ಕಾಲೇಜಸಲ್ಲಿ ನೀವು ಸಿವಿಲು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನ ಸೀಟ್ ಪಡ್ಕೊಳ್ಬೋದು, ತೊಂದರೆ ಇಲ್ಲ. ನೆಕ್ಸ್ಟ್ ಮೆಡಿಕಲ್ ಬೇಕು, ಎಮ್ ಬಿ ಬಿ ಎಸ್ ಬೇಕು ಅಂದರೆ ನೀಟ್ ಬೇಕಾಗುತ್ತೆ, ನೀಟ್ ಎಕ್ಸಾಮಿನೇಷನ್. ಅದಾದಮೇಲೆ ಇನ್ನೊಂದು ನಾನು ಹೇಳೋದನ್ನ ಮರ್ತೆ, ಯಾವುದು ಅಂತ ಅಂತಂದರೆ ವೆಟರ್ನರಿ. ವೆಟರ್ನರಿ ಬಗ್ಗೆ ಹೇಳ್ತಾ ಇದ್ದೀನಿ. ವೆಟರ್ನರಿ ಗೊತ್ತಿದೆ, ಒಂದು ರಿಲೇಟೆಡ್ ಟು ಏನು ಪ್ರಾಣಿಗಳಿಗೆ ಏನಾದರೂ ಆದಂತಹ ಸಂದರ್ಭದಲ್ಲಿ ವೆಟರ್ನರಿ ಅಂತಕ್ಕಂಥದ್ದು ಬರುತ್ತೆ. ಈ ವೆಟರ್ನರಿ ನಾವು ಮಾಡ್ಬೋದಾ ಅಂತ ಅಂದರೆ ಜಾಬು ಅಪಾರ್ಚುನಿಟೀಸ್ ಇದೆ ಅಂದರೆ ಎಸ್, ಜಾಬ್ ಅಪಾರ್ಚುನಿಟೀಸ್ ಇದೆ. ಯಾಕೆ ಅಂತಂದರೆ ಒಂದು ನಮ್ಮ ಒಂದು ರಾಜ್ಯ ಅಥವಾ ಒಂದು ನಮ್ಮ ದೇಶ ಏನಾಗಿದೆ ಅಂತಂದರೆ ಹಳ್ಳಿ ಮೇಲೆ ಡಿಪೆಂಡ್ ಆಗುತ್ತೆ. ಹಳ್ಳಿಯಲ್ಲಿ ಒಂದು ಆ್ಯನಿಮಲ್ ಹಸ್ಬೆಂಡ್ರಿ ಆಗಿರ್ಬೋದು, ಈ ರೀತಿಯಾದಂಥ ಒಂದು ದನ ಕರುಗಳ ರಿಲೇಟೆಡ್ ಆಗಿರ್ಬೋದು, ಒಂದು ಹಾಸ್ಪಿಟಲ್ಸ್ ಕೂಡ ಎಸ್ಟಾಬ್ಲಿಷ್ ಆಗ್ತಾ ಇದೆ. ಆ ಕಾರಣಕ್ಕೆ ಒಂದು ವೆಟರ್ನರಿ ಅಂತಕ್ಕಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Next B A M S ಆಗಿರ್ಬೋದು, B U M S, nursing courses, B pharm, D pharm. ಇಲ್ಲ ನಾನು ಬಿ ಫಾರ್ಮ್ ಮಾಡ್ತೀನಿ ಸರ್, ನನಗೆ ಒಂದು ಏನು ಮೆಡಿಸಿನ್ ಫೀಲ್ಡ್ ಮೇಲೆ ಟ್ಯಾಬ್ಲೆಟ್ಸ್ ರಿಲೇಟೆಡ್ ಆಗಿ ನನಗೆ ತುಂಬ ಇಂಪಾರ್ಟೆಂಟ್, ಸಾರಿ ನಮಗೆ ತುಂಬ ಇಂಟ್ರೆಸ್ಟ್ ಇದೆ ಅಂತಂಥ ಸಂದರ್ಭದಲ್ಲಿ ನೀವು ಇದನ್ನು ಮಾಡ್ಬೋದು. ಇಲ್ಲ ಸರ್ ನನಗೆ ಏನೂ ಇಲ್ಲ, ಜಸ್ಟ್ ನಾನು ಒಂದು ಡಿ ಫಾರ್ಮ್ ಮಾಡ್ಕೊಂಡು ಒಂದು ಮೆಡಿಸಿನ್ ಮೆಡಿಕಲ್ ಶಾಪ್ ಹಾಕ್ತೀನಿ ಅಂತಂದರೆ ಡಿ ಫಾರ್ಮ್ ಡಿ ಫಾರ್ಮ್ಗೆ ಹೋಗಿ ತುಂಬ ಚೆನ್ನಾಗಿ ಆ ರೀತಿ ಮಾಡಿಕೊಂಡ್ರೆ. ನೆಕ್ಸ್ಟ್ ಬಿ ಎಸ್ ಸಿಯಲ್ಲಿ ಈ ಥರ ಬಿ ಎಸ್ ಸಿಸ್ ಇದೆ. ಇದಕ್ಕೆ ಏನಾಗುತ್ತೆ ಅಂತಂದರೆ ಖರ್ಚು ಜಾಸ್ತಿ ಬರುತ್ತೆ. ನಾವು ಖರ್ಚನ್ನು ಕೂಡ ನೋಡ್ಕೊಳ್ಬೇಕಾಗುತ್ತೆ. ಈ ಸ್ಪೆಷಲೈಸ್ಡ್ ಇರ್ತಕ್ಕಂತಹ ಒಂದು ಏನಾದರೂ ಕಾಲೇಜಸ್ ಕಮ್ಮಿ ಇದೆ, ಅದಾದಮೇಲೆ ಒಂದು ಸ್ಪೆಷಲೈಸ್ಡ್ ಆಗಿದೆ ಅನ್ನೋಂಥ ಸಂದರ್ಭದಲ್ಲಿ ನಮಗೆ ಒಂದು ಫೀಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ನೆನಪಲ್ಲಿಟ್ಕೊಳ್ಳಿ. ಅದಾದಮೇಲೆ ಬಯೋಟೆಕ್ನಾಲಜಿ, ಆರ್ಕಿಟೆಕ್ಚರ್ ಇದು ಕೂಡ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಖರ್ಚು ಕೂಡ ತುಂಬಾ ಬರುತ್ತೆ. ಏವಿಯೇಷನ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಹೋಟೆಲ್ ಮ್ಯಾನೇಜ್ಮೆಂಟ್, ಇವೆಂಟ್ ಮ್ಯಾನೇಜ್ಮೆಂಟ್ ಇವೆಲ್ಲ ನಾರ್ಮಲಾಗಿ ಒಂದು six to one years course ಆಗಿದೆ. ನೀವು ಇದನ್ನ ಮಾಡಿಕೊಂಡು ಬೇಗ ನೀವು ಏನು ಜಾಬಿಗೆ ಸೇರ್ಕೊಳ್ಬೋದು. ಹೋಟೆಲ್ ಮ್ಯಾನೇಜ್ಮೆಂಟ್ ರಿಲೇಟೆಡ್ ಟು ತುಂಬ ಜಾಬ್ಸ್ ಸಿಗ್ತಾ ಹೋಗುತ್ತೆ. ಇವೆಂಟ್ ಮ್ಯಾನೇಜ್ಮೆಂಟ್ ಅಂತೂ ನೀವೇ ಓನಾಗಿ ಇಂಡಿಪೆಂಡೆಂಟಾಗಿ ಸ್ಟಾರ್ಟ್ ಮಾಡ್ಕೊಳ್ಬೋದು. ಇನ್ನು commerce ವಿಚಾರಕ್ಕೆ ಬರೋದಾಯಿತು ಅಂತ ಅಂದರೆ ನಾನು ನಾರ್ಮಲಾಗಿ ಬಿ ಎಸ್ ಬಿ ಕಾಮ್ ಮಾಡ್ತೀನಿ, ಇಲ್ಲ ಬಿ ಬಿ ಎ ಮಾಡ್ತೀನಿ ಅಂದರೆ ಮಾಡ್ಕೊಳ್ಬೋದು. ಇಲ್ಲ ನಾನು ಸ್ವಲ್ಪ ರಿಸ್ಕ್ ತೊಗೊಳ್ತೀನಿ, ಚೆನ್ನಾಗಿ ಓದ್ತೀನಿ ಅಂದರೆ B C A C S ಮಾಡ್ಕೊಳ್ಬೋದು. arts ಅಂತ ಬಂದಂಥ ಸಂದರ್ಭದಲ್ಲಿ ಆರ್ಟ್ಸಲ್ಲಿ ನಾವು ಬಿ ಎ ಮಾಡ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಓದ್ತೀನಿ ಅಂದರೂ ಓದ್ಬೋದು. ಇಲ್ಲ ನನಗೆ ಬಿ ಎ ಅಷ್ಟೇ, ನನಗೆ ಒಂದು ಡಿಗ್ರಿ ಬೇಕು ಅಂದರೆ ನೀವು ಬಿ ಎ ಮಾಡ್ಕೊಳ್ಳಿ. ಇಲ್ಲ ನಾನು ಬಿ ಎ ಮಾಡ್ಕೊಂಡು ಬಿ ಎಡ್ ಮಾಡ್ಕೊಂಡು ಟೀಚರ್ ಆಗ್ತೀನಿ ಅಂದರೂ ಓಕೆ. ಇಲ್ಲ ನಾನು ಜರ್ನಲಿಸಮ್ ಮಾಡಿಕೊಂಡು ಒಂದು ನ್ಯೂಸ್ ಫೀಲ್ಡಿಗೆ ಬರ್ತೀನಿ, ಮಾಸ್ ಮೀಡಿಯಾ ಫೀಲ್ಡಿಗೆ ಬರ್ತೀನಿ, ನ್ಯೂಸ್ ಪೇಪರ್ ಇಂಡಸ್ಟ್ರಿಗೆ ಬರ್ತೀನಿ, ಸಾರಿ ಇಂಡಸ್ಟ್ರಿ ಅನ್ನೋದಕ್ಕಿಂತ ನ್ಯೂಸ್ ಪೇಪರ್ ರಿಲೇಟೆಡ್ ಆಗಿ ಬರ್ತೀನಿ ಅಂತಂದರೆ ನೀವು ಜರ್ನಲಿಸಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿಪ್ಲೊಮಾ ಕೋರ್ಸಸ್ ಗೊತ್ತಿದೆ ನಿಮಗೆ, ಒಂದು ಸಿಕ್ಸ್ ಟು ಒನ್ ಇಯರ್ಸಲ್ಲಿ ಮುಗ್ತಕ್ಕಂಥ ಒಂದು ಡಿಪ್ಲೊಮಾ ಕೋರ್ಸಸ್ಸು. ಇದನ್ನ ಬಿ ಎದವರೇ ಮಾಡಬೇಕು ಅಂತಂದರೆ ಇಲ್ಲ, ನೀವು ಪಿ ಯು ಸಿ ಮುಗಿದವ್ರು ಯಾರು ಕೂಡ ಮಾಡ್ಬೋದು. ಅದಾದಮೇಲೆ ಎಲ್ ಎಲ್ ಬಿ ಬಗ್ಗೆ ನೋಡಿದ್ವಿ. B A L L B integrated course ಬರುತ್ತೆ, ಬಿ ಕಾಮ್ ಎಲ್ ಎಲ್ ಬಿನೂ ಬರುತ್ತೆ, ಬಿ ಬಿ ಎಲ್ ಎಲ್ ಬಿನೂ ಬರುತ್ತೆ. ಎಲ್ ಎಲ್ ಬಿನ ನಾವು ಡೈರೆಕ್ಟ್ ಮಾಡ್ತೀವಿ ಸರ್, ನಾನು ಆಲ್ರೆಡಿ ಬಿ ಎಸ್ ಸಿ ಹಚ್ಚೋಣ ಅಂತ ಮಾಡಿದ್ದೆ, ಬಟ್ ನನಗೆ science ಫೀಲ್ಡ್ ಇಷ್ಟ ಆಗ್ತಿಲ್ಲ, ನಾನು ಎಲ್ ಎಲ್ ಬಿ ಫೀಲ್ಡಿಗೆ ಲಾ ಫೀಲ್ಡಿಗೆ ಬರಬೇಕು ಅಂತಂದರೆ ಎಸ್, ನೀವು ಬಿ ಎ ಎಲ್ ಎಲ್ ಬಿನ ಮಾಡ್ಕೊಳ್ಬೋದು, ಅಥವಾ B com L L B ಅಥವಾ B B L L B ಏನಿದೆ ಇದನ್ನ ನೀವು science ಫೀಲ್ಡವರು ಕೂಡ ಮಾಡ್ಕೊಳ್ಬೋದು, ಪಿ ಯು ಸಿ science ಮುಗಿದವರು ಕೂಡ ಮಾಡ್ಕೊಳ್ಬೋದು. ಇದಿಷ್ಟು ಕೂಡ ಒಂದು ಕ್ವಿಕ್ ಇನ್ಫಾರ್ಮೇಷನ್ ಆಗಿತ್ತು. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.